ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನೆಕ್ಕು ಡಿಸೈನ್ ತೋರಿಸ್ತಾ ಇದ್ದೀನಿ. ನೆಕ್ಕು ಡಿಸೈನಲ್ಲಿ ನೋಡಿ, ಈ ಥರ ನಿಮಗೆ ಡಿಸೈನ್ ತೋರಿಸಿದ್ರು ಅವ್ರು, ಈ ಥರ ಮಾಡಿಕೊಡಿ ಅಂತ. ನಾನು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ನೆಕ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಲೆಂತ್ ಬಂದು ಹದಿನಾಲ್ಕಿದೆ, ನೆಕ್ ವಿಡ್ತ್ ಬಂದು ಎರಡೂವರೆ ಇದೆ, ಶೋಲ್ಡರ್ ಬಂದು ಮೂರಿದೆ. ನಾನು ಇದಕ್ಕೆ ಒಂದು ಇಂಚು ಉದ್ದ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಪೀಸು ಎರಡು ಪೀಸು ಕಟ್ಟಾಗುತ್ತೆ ಇಲ್ಲಿ, ಅದಕ್ಕೋಸ್ಕರ ನಾನು ಅದು ಒಂದು ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ತೀನಿ. ನೋಡಿ, ಅವ್ರ ನೆಕ್ಕು ಶೇಪ್ ಈ ಥರ ಹೇಳಿದರು ಡಿಸೈನು, ನಾನು ಆ ಥರ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ಏನು ಮಾಡ್ತೀನಿ, ಬ್ಲೌಸ್ ಪೀಸು ಇದು Rama green colour blouse piece ಮತ್ತು ಸಿಲ್ವರ್ ಕಲರು ಬುಟ್ಟಾಸ್ ಇದೆ. ಇದು ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಂಡು ಲೈನಿಂಗ್ ಉಲ್ಟಾ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಅದು ಶೇಪಿಗೆ ತಿರುಗೋಕ್ಕೆ ನಾಚ್ ಹಿಡ್ಕೊಂಡು ಕ್ಲೀನಾಗಿ ಒಂದು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊತೀನಿ. ಬಟ್ಟೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತ. ಇದು Rama green colour blouse piece ಇದು ಸಿಲ್ವರ್ ಕಲರು ಫ್ಲವರ್ ಬಂದಿದೆ. ಸೀರೆನೂ ಇದೆ, ಸೇಮ್ ರನ್ನಿಂಗ್ ಇದೇ ಥರನೇ ಇದೆ. ಸೀರೆನೂ ಹಾಗೆ ಇದೆ, ಬ್ಲೌಸು ಹಾಗೆ ಇದೆ. ನೋಡಿ, ಇವಾಗ ಎರಡು ಅದೇ ಥರ ಹೊಲ್ಕೊಂಡಿದ್ದೀನಿ. ಇದು ಬ್ಯಾಕ್ ಬ್ಯಾಕ್ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಇದನ್ನು ಅದೇ ಬ್ಲೌಸ್ ಪೀಸನ್ನು ಸೀದಾ ಇಟ್ಕೊಳ್ತೀನಿ, ಲೈನಿಂಗ್ ಉಲ್ಟಾ ಇಟ್ಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಫೋಲ್ಡಿಂಗ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಆ ಕಡೆ ಈ ಕಡೆ ಜರುಗಬಾರ್ದು ಅಂದ್ಬಿಟ್ಟು ಏನು ಮಾಡ್ತೀನಿ, ಫುಲ್ಲು ಒಂದು ಲೈನಿಂಗಿಗೆ ಮತ್ತು ಬ್ಲೌಸ್ ಪೀಸ್ಗೆ ಎರಡು ಅಟ್ಯಾಚ್ ಮಾಡಿ ಇಟ್ಕೊಳ್ತೀನಿ ನಾನಿದು. ಅವರು ನೆಕ್ಕು ಡಿಸೈನು ನನಗೆ ಈ ಥರನೇ ಬೇಕು ಅಂತ ಹೇಳಿದರು. ಕೊಟ್ಟು ಒಂದು ವಾರನೇ ಆಗಿತ್ತು. ಇಲ್ಲ ಇವ್ರಿಗೆ ಅರ್ಜೆಂಟ್ ಬೇಕಿತ್ತು, ಬುಧ ಗುರುವಾರ ಊರಿಗೆ ಹೋಗ್ತೀನಿ ಅಂತ ಅಂದರು. ಅದಕ್ಕೆ ನಾನು ಈಗ ಹೊಲಿತಾ ಇದ್ದೀನಿ ನೋಡಿ. ಇದು ಇದು ಬಾರ್ಡ್ರು ಎರಡು ಇಂಚ್ ಬಾರ್ಡ್ರ್ ಇದೆ. ಇದು ನಾನು ಲೈನಿಂಗು ಒಂದು ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿದ್ನಲ್ವ, ಅದು ಸ್ವಲ್ಪ ಜಾಸ್ತಿ ಇತ್ತಲ್ವ, ಅದಕ್ಕೆ ಏನು ಮಾಡಿದೆ, ಈ ಕೆಳಗಡೆ ಅರ್ಧ ಇಂಚಿಗೆ ಪ್ಲೈನ್ ಬಟ್ಟೆ ಹಂಗೆ ಅಟ್ಯಾಚ್ ಮಾಡ್ಕೊತಾಯಿದ್ದೆ. ಈಗ ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತೀನಿ ನೋಡಿ ನಾನು ಇವಾಗ ಇದನ್ನು. ನಾನು ಇವಾಗ ಆಯ್ತು ಇದು. ಇದಕ್ಕೆ ನಾನು ಒಂದು ಲೈನಿಂಗ್ ಪೀಸ್ನ ಸ್ಟ್ರೈಟ್ ಪೀಸ್ನ ಕಟ್ ಮಾಡ್ಕೊಳ್ತೀನಿ. ಒಂದು ಒಂದೊಂದು ಇಂಚಿಗೆ ಒಂದು ಕಟ್ ಮಾಡ್ಕೊಳ್ತೀನಿ. ಯಾಕಪ್ಪ ಕಟ್ ಮಾಡ್ಕೊಳ್ತೀನಿ ಅಂತಂದರೆ, ಈ ಸೈಡಲ್ಲಿ ನಾವು ಪ್ಯಾಚ್ ವರ್ಕ್ ಮಾಡೋಕ್ಕೆ ಕಟ್ ಮಾಡಿರ್ತೀರಲ್ವ, ಅದು ಈಗ ಅದು ನೆಕ್ಸ್ಟು ಅದು ಬಾರ್ಡ್ರ್ ಹೊಲಿತೀನಿ ನಾನು. ಬಾರ್ಡ್ರ್ ಹೊಲ್ದಾದ್ಮೇಲೆ ಸಡನ್ನಾಗಿ ಅದ್ರ ಮೇಲೆ ಇಟ್ಟರೆ ಕೆಲವು ಹಿಂದೆಗಡೆ ಕಚ್ಚೆ ಕಾಣಿಸುತ್ತೆ ಇದು. ಅದಕ್ಕೆ ಏನು ಮಾಡ್ತೀನಿ ನಾನು, ಈ ಥರ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಅರ್ಧ ಇಂಚಿಗೆ ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಫೋಲ್ಡಿಂಗ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೇ ಪ್ಯಾಚ್ ವರ್ಕ್ನ ಇಟ್ಟಾಗ ಕ್ಲೀನಾಗಿ ಫಿನಿಶಿಂಗು ಬರುತ್ತೆ, ಕ್ಲೀನಾಗೂ ಕಾಣುತ್ತೆ. ಇಲ್ಲಾಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ಓವರ್ಲಾಕ್ ಮಾಡಿಸ್ಕೊಂಡ್ಬಿಡ್ತಾರೆ. ಓವರ್ಲಾಕ್ ಮಾಡಿಸ್ಕೊಂಡು ಅದ್ರ ಮೇಲೆ ಅಟ್ಯಾಚ್ ಮಾಡ್ತಾರೆ. ನಾನು ಓವರ್ಲಾಕ್ ಮಾಡಲ್ಲ, ನಾನು ಲೈನಿಂಗ್ ಪೀಸಲ್ಲೇ ಗ ಅಟ್ಯಾಚಿಂಗ್ ಮಾಡ್ಕೊತೀನಿ. ಇದು ಸ್ಲೀವಲ್ಲಿ ಬಾರ್ಡ್ರ್ ಮಿಕ್ಕಿತ್ತಿದ್ದು, ಅದನ್ನು ನಾನು ಒಂದೂವರೆ ಇಂಚಷ್ಟು ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಪೀಸು. ಇದು ನೆಕ್ಕು ಡಿಸೈನ್ ಮಾಡೋಕ್ಕೆ ಇದು ಇದು ಆ ಕಡೆ ಸಣ್ಣದಾಗಿ ಲೇಸ್ ಬಂದಿತ್ತು ಒಂದು ಮುಕ್ಕಾಲು ಇಂಚಿಗೆ, ಅದನ್ನು ನಾನು ಫೋಲ್ಡಿಂಗ್ ಮಾಡಿ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಇದು ಈ ಟೈಲರ್ಗಳು ಹೊಸ್ದಾಗಿ ಕಲಿಯೋರು ಈ ಥರ ಈ ಥರ ಸಿಂಪಲ್ ಸಿಂಪಲ್ ಪ್ಯಾಚ್ ವರ್ಕ್ಗಳು ಮಾಡಬೇಕು ಕಸ್ಟಮರ್ಗಳಿಗೆ. ಕಸ್ಟಮರ್ಗಳಿಗೆ ಮಾಡೋದ್ರಿಂದ ಅವ್ರಿಗೆ ನಾವೇ ಹೇಳ್ಬೇಕು ಈ ಥರ ಮಾಡ್ತೀರಿ, ಈ ಥರ ಮಾಡಿಕೊಡ್ತೀರಿ ಅಂತ. ಏನಂದರೆ ರೇಟು ಅವರು ಕೇಳಿದಷ್ಟು ಕೊಡಲ್ಲ, ಆದಷ್ಟು ಯಾಕಂದರೆ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಲ್ವಾ ಅನ್ನೋದಕ್ಕೋಸ್ಕರ ನಾವು ಹಾಗೆ ಮಾಡೋದು. ನಾನು ಸ್ಟಾರ್ಟಿಂಗಲ್ಲಿ ಕಸ್ಟಮರ್ಗಳಿಗೆ ಅವ್ರು ಹೇಳ್ದಿದ್ರು ನಾನು ಈ ಥರ ಡಿಸೈನ್ ಮಾಡಿಕೊಡ್ತೀನಿ ಹಂಗೆ ಹಿಂಗೆ ಅಂದಾಗ, ಅಂದರೆ ನಾನು ಜಾಸ್ತಿ ತೊಗೊಳ್ತಾ ಇರಲಿಲ್ಲ ಆವಾಗ. ಆವಾಗ ಸರಿ ಮಾಡಿ ಕೊಡಿ ಅಂತ ಅನ್ನೋರು ಅವರು. ಆ ಥರ ಮಾಡ್ದಾಗಿಂದಲೇ ನನಗೆ ಡಿಸೈನ್ಗಳು ಯಾವ್ದು ಕೊಟ್ಟರು ಮಾಡ್ತೀನಿ ನಾನು ಇವಾಗ. ಆ ಥರ ಇದೆ ನೋಡಿ ಇವಾಗಿದು. ಇದು ನಾನೇನು ಕ್ರಾಸ್ ಪೀಸ್ ಏನೂ ಕಟ್ ಮಾಡ್ಕೊಂಡಿಲ್ಲ ನಾನು, ಇದನ್ನು ಸ್ಟ್ರೈಟ್ ಪೀಸೇ. ಇದನ್ನು ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ನೆಕ್ಕು ನಾವು ಸಣ್ಣದಾಗಿ ಹೊಲ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಇದು. ಮತ್ತು ಇದು ರಿಂಕಲ್ಸ್ ಕೂಡ ಬರಲ್ಲ ಇದು. ಬೇಕಾದ್ರೆ ನೋಡಿ, ನಾನು ಹಂಗೆ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ ನಾನು ಇದನ್ನು. ನೋಡಿ, ಎರಡು ಫಿನಿಶಿಂಗ್ ಆಯಿತು, ತೋರಿಸ್ತಾ ಇದ್ದೀನಿ ಇವಾಗ. ಬ್ಯಾಕದು ಆಯಿತು ಇವಾಗ. ಅದು ಆ ಕಡೆ ಈ ಕಡೆ ಹೊಲ್ದಿದ್ನಲ್ವ ಲೇಸ್ದು, ಅದು ಆಗುತ್ತಾ ಪೀಸು ಅಂತ ನೋಡ್ತಾ ಇದ್ದೆ, ಅದು ಆಗಲಿಲ್ಲ. ಅದಾದಮೇಲೆ ನಾನು ಸರಿ ಬೇರೆ ಪೀಸು ಕಟ್ ಮಾಡ್ಕೊಂಡು ಅಂದ್ಬಿಟ್ಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೆ, ಎಷ್ಟು ಬೇಕು ಅಂತ ಮಾರ್ಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೆ ನಾನು ಇವಾಗ ಇದನ್ನು. ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಇಂಚು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಒಂದು ಇಂಚು ಅಗಲ ಆಗಿಬಿಟ್ರೆ ಸ್ವಲ್ಪ ದಪ್ಪ ಆಗಿಬಿಡುತ್ತೆ, ಅವಾಗ ತಿರುಗ ನೆಕ್ಕು ನಾವು ಯಾವ ಥರ ತಿರುಗಲ್ಲ. ಒಂದು ಅರ್ಧ ಇಂಚು ಇಲ್ಲ ಒಂದು ಅರ್ಧ ಇಂಚು ಒಂಚೂರು ಮೇ ಒಂದು ದಾರ ಎರಡು ದಾರ ಇದ್ದರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಶೇಪ್ ಇದು. ಕಸ್ಟಮರು ನಮಗೆ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿದರು ಅವರು. ನೋಡಿ, ಇವಾಗ ನಾನು ಅದನ್ನು ಮೊದಲೇ ಸ್ಟಿಚಿಂಗ್ ಹಾಕ್ಕೊಂಡಿದ್ದೆ, ಇದನ್ನು ಡೈರೆಕ್ಟಾಗಿ ಮೇಲೆ ಇಟ್ಬಿಟ್ಟು ಹಾಗೆ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ ನಾನಿದು. ನೋಡಿ, ಇವಾಗ ಅದು ಕಲರ್ ಕಾಂಬಿನೇಷನು ಚೆನ್ನಾಗಿದೆ ಇದು. ಇದು ಬ್ಯಾಕ್ ಕಲರ್, ಬ್ಯಾಕ್ ಹೊಲಿತಾ ಇರೋದು ನಾನು ಡಿಸೈನು. ಫ್ರಂಟು ಸ್ಲೀವ್ ಎಲ್ಲ ರೆಡಿ ಆಗಿದೆ. ಸ್ಲೀವು ಡಿಸೈನ್ ಹೇಳಿದರು ಅವರು, ಸ್ಲೀವ್ಗೂ ಸಹ ಡಿಸೈನ್ ಮಾಡಿದ್ದೀನಿ ನೋಡಿ. ಈಗ ಡೈರೆಕ್ಟಾಗಿ ನಾನು ಇಟ್ಟು ಹೊಲಿತೀನಿ. ಹಿಂಗೆ ಇಟ್ಟು ಹೊಲಿಯೋದ್ರಿಂದ ನಾನು ಒಳಗಡೆ ಯಾವಾಗಲೇ ಬಟ್ಟೆ ಫೋಲ್ಡಿಂಗ್ ಮಾಡಿದ್ನಲ್ವ ಲೈನಿಂಗು, ಹಂಗಂದ್ರೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅದು. ಅದ್ರ ಮೇಲೆ ಇನ್ನೊಂದು ಸ್ಟಿಚಿಂಗ್ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ಫಿನಿಶಿಂಗು ಬ್ಯಾಕ್ದು ನೋಡಿ ಯಾವ ಥರ ಆಗಿದೆ ಅಂತ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ. ಇದು ಇದು ಬಾರ್ಡ್ರು ಬಾರ್ಡ್ರಲ್ಲಿ ಪ್ಯಾಚ್ ವರ್ಕ್ ಮಾಡಿರೋ ಡಿಸೈನ್ ಇದು. ನಾನು ಇವಾಗ ಡಾಟ್ ಇಟ್ಕೊಳ್ತಾ ಇದ್ದೀನಿ. ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾಲ್ಕು ಇಂಚು ಉದ್ದ ಅಗಲ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಇದು. ನೋಡಿ, ಇದು ಈ ಥರ ಬಂದಿದೆ ಪ್ಯಾಚ್ ವರ್ಕ್ ಇದು. ಇವರು ತಿರ್ಗಾ ಇನ್ನೂ ಒಂದು ಬ್ಲೌಸ್ ತಂದು ಕೊಟ್ಟಿದ್ದಾರೆ ಡಿಸೈನು, ಬೇರೆ ಡಿಸೈನ್ ಮಾಡಿಕೊಡೋಕ್ಕೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ನೋಡಿ, ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬಂದಿದೆ ಅಂತ ನೋಡಿ.
Rama green colour sari, copper colour blouse piece. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಸ್ಲೀವ್ ಡಿಸೈನ್ ಸಹ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದು ಈ ಥರ ಬಂದಿದೆ ನೆಕ್ಕು. ನೀವು ಒಂದ್ಸಲ ಟ್ರೈ ಮಾಡಿ. Thank you.